Hi, hello everybody, good morning. ನಾನು ನಿನ್ನೆ ದಿವಸ ಶಾಪಿಂಗ್ ಹೋಗಿದ್ದೆ ನಮ್ಮೂರಲ್ಲೇ. ಹೋಗಿ ಇದನ್ನೆಲ್ಲ ತಂದೆ, ಮನೆಗೆ ಬೇಕಾಗಿತ್ತು. ಕುಕ್ಕರು ಅಲ್ಲೇ ತುಂಬ ದಿವಸದ್ದಾಗಿತ್ತು, ಅದಕ್ಕೆ cooker ತಂದೆ. ಕುಕ್ಕರು ತುಂಬ ದಿವಸದ್ದಾದರೆ ಯೂಸ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಇದಾಗುತ್ತೆ. ಜಾಸ್ತಿ ಯೂಸ್ ಮಾಡಿದ್ರೆ ಅದು ಎಲ್ಲಿ ಇದಾಗುತ್ತೋ ಅಂತ ಅನಿಸುತ್ತೆ. ಐದಾರು ವರ್ಷ ಆಗಿತ್ತಲ್ಲ, ಇನ್ನೆಷ್ಟು ಸಹ ಅಂತ. ನಾನು ಕೆಲವು cooker ಹತ್ತು ವರ್ಷ ಉಪಯೋಗಿಸಿದ್ದೀನಿ, ಬಂದಿದೆ ದೊಡ್ಡ ಕುಕ್ಕರ್ಗಳು. ಆದರೆ ಈಗಿಂದು ನಾನು ಪ್ರೆಸ್ಟೇಜೇ ಸಾಮಾನ್ಯವಾಗಿ ತರಿಸೋದು, ಪ್ರೆಸ್ಟೇಜ್ ಕುಕ್ಕರೇ ಸರಿ, ಅದನ್ನೇ ತರಿಸೋದು. ಅದು ಇದೆ, ಪಿಜಾನು ಅವು ಎಲ್ಲ ಇವೆ, ಎಲ್ಲ ಒಂದೊಂದು ಇವೆ. ಇದು ಪ್ರೆಸ್ಟೇಜ್ ಕುಕ್ಕರು ತಂದಿದ್ದು. ನನಗೆ ಈ ಥರದ್ದೇ ಮಾಡೋ ಅಭ್ಯಾಸ ಆಗಿಬಿಟ್ಟಿದೆ ಇವಾಗ. ಇದರಲ್ಲಿ ಈ ಕುಕ್ಕರಲ್ಲಿ ಅನ್ನ ಚೆನ್ನಾಗಿ ಬರುತ್ತೆ, ಅನ್ನ ಹೂವಾಗಿ ಆಗುತ್ತೆ ನೋಡಿ. ನೀರು ನೀರು ಬಂದರೆ ಇಲ್ಲೇ ಸ್ವಲ್ಪ ಉಳ್ಕೊಳ್ಳುತ್ತೆ. ನೀರು ಬಿದ್ದ ಮೇಲೆ cooker ವಿಷಲ್ ಹಾಕಿದಾಗ ನೀರು ಬಿದ್ದರೆ ಇಲ್ಲೇ ಇಳ್ಕೊಳ್ಳುತ್ತೆ. ನಂಗೆ ಇದೇ ಥರ ಮಾಡೋ ಅಭ್ಯಾಸ ಆಗಿದೆ. ಇದರಲ್ಲಿ ಅನ್ನ ಅದಕ್ಕಿಂತ ಡಿಫ್ರೆಂಟಾಗಿ ಸ್ವಲ್ಪ ಹೂವಾಗುತ್ತೆ. ರೈಸ್ ರೈಸ್ ಕುಕ್ಕರೇ ಇದು. ರೈಸ್ಗೆ ಜಾಸ್ತಿ ಇದು ಉಪಯೋಗಿಸೋದು ನಾನು. ಏನಾದರೂ ಆಗಲಿ ಮನೆಗೆ ಹೊಸದೇನಾದ್ರು ತಂದರೆ ಅದರಲ್ಲೂ cooker ತಂದುಬಿಟ್ರೆ ಖುಷಿ. ಯಾಕಂದರೆ ಯಾವಾಗಲೂ ಮಾತೆತ್ತಿರ ಅದನ್ನೇ ತಾನೇ ಮಾಡೋದು. ಸ್ಟಾರ್ಟಿಂಗ್ ತಗೊಂಡೋಗೋದು ಇಡೋದು. <laughs> ಕುಕ್ಕರು, ಸ್ಟೌವು, ಮಿಕ್ಸಿ ಮೂರು ಸರಿ ಇದ್ಬಿಟ್ರೆ ಸ್ವಲ್ಪ ಅಡುಗೆ ಮಾಡೋಕ್ಕೆ ಸುಲಭ ಆಗುತ್ತೆ. ಒಂಚೂರು ಯಾವ್ದಾದ್ರು ಒಂದು ಇದಾದ್ರೂ ಬಿಡಪ್ಪ ಅನಿಸುತ್ತೆ.
ಎಲ್ಲ ಆಗಾಗ್ಗೆ ತೋರಿಸ್ಕೊತಾ ಇರಬೇಕು, ಆಗಾಗ್ಗೆ ಚೇಂಜ್ ಮಾಡ್ತಾ ಇರಬೇಕು ಇವನ್ನೆಲ್ಲ. ಮೊದಲು ಹಿಂದಿನ ಪಾತ್ರೆಗಳಾದರೆ, ಹಿತ್ತಾಳೆ ಪಾತ್ರೆಗಳಾದರೆ ಒಂದನ್ನೇ ಜೀವನ ಎಲ್ಲ ಉಜ್ಜಿಬಿಡೋರು, ಮತ್ತೆ ತರಬೇಕಾಗೇ ಇರಲಿಲ್ಲ ಅನ್ನದ ತಪ್ಪಲೆ. ಅದು ಇದು ಬಿಟ್ಟರೆ ಅವ್ರ ಮೊಮ್ಮಕ್ಕಳು ಮಕ್ಕಳ ಕಾಲಕ್ಕೂ ಅನ್ನದ ತಪ್ಪಲೆ ಇರೋದು. ಆದರೆ ಈಗ <laughs> ಕುಕ್ಕರ್ಗಳು ಐದು ಆರು ವರ್ಷ ಬಳಸ್ಬೋದು. ನಾನು ಹತ್ತು ವರ್ಷ ಬಳಸಿದ್ದೆ ಅಂತ ಹೇಳಿದ್ನಲ್ಲ, ಹತ್ತು ಹನ್ನೊಂದು ವರ್ಷ ಬಳಸಿದ್ದೆ, ಚೆನ್ನಾಗಿ ಬಳಕೆ ಬಂದಿತ್ತು ದೊಡ್ಡ cooker. ಇದು ಪ್ರೆಸ್ಟೀಜು ಸಾ I A S mark ಕೊಟ್ಟಿರ್ತಾನೆ ನೋಡಿರಿ, ಮಾರ್ಕ್ ಕೊಟ್ಟಿರ್ತಾನೆ, ಅದು ಹಾಕಿರ್ತಾನೆ. ಹ್ಞೂ ಇಂಜಕ್ಷನ್ ಸ್ಟವ್ ಮೇಲೂ ಇಡ್ಬೋದು, ಇಂಡಕ್ಷನ್ ಸ್ಟವ್ ಮೇಲೂ ಇಡ್ಬೋದು ಇದು cooker. ಸಾವಿರದ ನಾನ್ನೂರು, ಮೂರು ಲೀಟ್ರ್ cooker, ಸಾವಿರದ ನಾನ್ನೂರು ಮೂರು ಲೀಟ್ರ್. ಸಾವಿರದ ನಾನ್ನೂರು ಏಳೆಂಟು ವರ್ಷ ಆರಾಮಾಗಿ ಬಳಸ್ಬೋದು ಅಂದರೆ ಯಾಕೆ ತರಬಾರ್ದು? ಬೇರೆವು ಬರುತ್ತವೆ ಬಳಕೆಗಳು, ಆದರೆ ಇದನ್ನೇ ಅಭ್ಯಾಸ ಆಗೋಗಿದೆ. ಅದನ್ನು ತಂದಿದ್ದೀನಿ, ಅದನ್ನು ಒಂದೊಂದಿದೆ ಬೇರೆವು. ಇದು ಮಾತ್ರ ಮೇಯ್ನ್ cooker ಇದೆ. cooker ತಂದೆ. ಆಮೇಲೆ ಒಂದು ಮನೇಲಿ ಆ ಪಾನು ಅಷ್ಟೇ, ಎಷ್ಟು ದಿವಸ ಇದು ಬಳಸಿ ಅದಕ್ಕೆ ಇನ್ನೊಂದು ಪಾನ್ ಇರಲಿ, ಒಂದು ಪಾನ್ ತ ಚಾಕು ಪಾನ್ ಪಾನ್ cooker.
Prestige pan cooker, Prestige pan cooker. ಇವೆಲ್ಲ ಏನಿಲ್ಲ, ಒಂದು ಏಳೆಂಟು ವರ್ಷ ಇವು ಆರಾಮ, ಐದಾರು ವರ್ಷ ಅಂತೂ ಬಳಸ್ಬೋದು, ಯಾವ ಇದು ಇಲ್ಲ. ಐದಾರು ವರ್ಷ ಬಳಸ್ಬೋದು. ಸ್ವಲ್ಪ ಕೆರಿದಂಗೆ ಇಟ್ಕೋಬೇಕಷ್ಟೆ. ಮಚ್ಚಿಕಾಯಿ ತಗೊಂಡು ಕೆರೆ ಕುಡ್ದು, ಸ್ಟೀಲ್ದು ಇದನ್ನು ಉಪಯೋಗ್ಸಕ್ಕೂಡ್ದು, ಸ್ಟೀಲ್ದು ಪಾತ್ರೆ ಉಜ್ಜೋದು ಅದನ್ನು ಉಪಯೋಗಿಸಕ್ಕೂಡ್ದು. ಹಂಗೆ ಇಟ್ಕೊಂಡ್ರೆ ಬಳಕೆ ಬರ್ತದೆ. ಪ್ರೆಸ್ಟೀಜ್ ಪಾನ್ cooker ಒಂದೊಂದೇ ಮಾಡಬೇಕಾಯ್ತು. ಪ್ರೆಸ್ಟೀಜು ಪಾನ್ ಕುಕ್ಕರು, ಪಾನ್ ಪಾನ್ ಇದು ಇದು ಏನಂತಾರೆ ಇದಕ್ಕೆ, ಪ್ರೆಸ್ಟೀಜ್ ಒಮೆಗಾ, ಪ್ರೆಸ್ಟೀಜ್ ಒಮೆಗಾ. ಉಪ್ಪಿಟ್ಟು ಮಾಡೋಕ್ಕೆ, ಅವಲಕ್ಕಿ ಮಾಡೋಕ್ಕೆ, ಎರಡಕ್ಕೂ, ಚಿತ್ರಾನ್ನ ಮಾಡೋಕ್ಕೆ ಯಾವ್ದಕ್ಕಾದ್ರು ಚೆನ್ನಾಗಿರುತ್ತೆ ಈ ಥರದ್ದಿದ್ದರೆ. ಪಾನು ಇಡೀ ಎಲ್ಲ ಗಟ್ಟಿ ಇದೆ ನೋಡಿದ್ರಾ? ಎರಡೂ ಬಂತು ಮನೆಗೆ. ತರಬೇಕು ಹೋಗಬೇಕು ಅಂತಿರ್ತೀವಿ, ಹೋಗೋದೇ ಇಲ್ಲ, ಸುಮ್ಮನೆ ಇರ್ತೀವಿ. ಯಾವಾಗಲೋ ಒಂದ್ಸಲ ಮನಸ್ಸು ಬಂದಾಗ ಹೋದಾಗ ತರೋದು. ನೋಡಿದ್ರಲ್ಲ, ಚೆನ್ನಾಗಿದೆಯಾ ಪಾನ್ ಕುಕ್ಕರು? ಹೌದು, ಎರಡು. ಇದು ಸಾವಿರದ ಆರುನೂರು, ಸಾವಿರದ ಆರುನೂರು ಇದು ಸಾವಿರದ ಆರುನೂರು, ಸಾವಿರದ ಎರಡು. ಏನೋ ಒಂದ್ಸಲ ಹಾಕೋದು, ದುಡ್ಡು ಇಟ್ಕೊಂಡಿದ್ದು ಯಾವ್ದಾರು ತಂದಿಟ್ಟರೆ ಕ್ಲೀನಾಗಿ ಮಾಡ್ಬೋದು. ನೋಡಿದ್ರಲ್ಲ? ಹ್ಞೂ ಈ ಶಾಪಿಂಗ್ ಹೋಗ್ತಾ ಇರ್ತೀನಿ, ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟು ದಿವಸ ಸಪೋರ್ಟ್ ಮಾಡಿದ್ದೀರ, ವ್ಯೂಸ್ ಏನೋ ಇದೆ ಜಾಸ್ತಿ, ಎರಡು ಲಕ್ಷ ಇದು. ಆದರೆ ವಾಚ್ ಅವರು ಇನ್ನೂ ಸಹ ಇನ್ನೆರಡು ತಿಂಗಳು ನಾನು ಈ ವಾಚ್ ಅವರ್ ಏನಾದರೂ ಮಾಡಿ ಮಾಡಬೇಕು ಅಂತ ಇದ್ದೀನಿ. ಹೀಗೆ ವಿಡಿಯೋ ಹಾಕ್ತೀನಿ, ಲೈವಿಗೆ ಸಪೋರ್ಟ್ ಮಾಡಿ. Thank you, thank you.
ವಿಡಿಯೋ ಹಾಕ್ತೀನಿ, ಲೈವಿಗೆ ಸಪೋರ್ಟ್ ಮಾಡಿ. Thank you, ನಿಮಗೆ ಇಷ್ಟು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thanks. ಎಲ್ಲರೂ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ದೀರಾ. ಎಲ್ಲರ ಹತ್ರನೂ ಇವಾಗ ಪರಿಚಯ ಆಗಿದೆ ಎಲ್ಲರದುವೆ. ವೈಟಿನಲ್ಲಿ ಮಾಡೋರಷ್ಟು ಜನ ಪರಿಚಯ ಆಗಿದೆ, ಚೆನ್ನಾಗಿ ಮಾತಾಡಿಸ್ತಾರೆ, ಎಲ್ಲ ಕೋಆಪ್ರೇಟಿವ್ ಕೊಡ್ತಾರೆ. Thank you, thank you, welcome. ನಿಮ್ಮ ಸಹಕಾರ ಹೀಗೆ ಇರಲಿ. ನಮಸ್ತೆ.